ಅತಿ ಕಡಿಮೆ ಬೆಲೆಗೆ ಪಿಕಪ್ ಮಾರಾಟಕ್ಕೆ ಬಂದಿದೆ. ಇದು ಎರಡು ಸಾವಿರದ ಇಪ್ಪತ್ತ್ಮೂರನೇ ಮಾಡೆಲ್ ಆಗಿದ್ದು, ಎಷ್ಟು ಎರಡು ಸಾವಿರದ ಇಪ್ಪತ್ತ್ಮೂರನೇ ಮಾಡೆಲ್ ಆಗಿದ್ದು, ನಮ್ಮ ವಿಡಿಯೋ ನೋಡಿ ಬಂದರೆ ನಿಮಗೆ ಡಿಸ್ಕೌಂಟ್ ಸಿಗುತ್ತೆ. ಅದಕ್ಕೋಸ್ಕರ ನಮ್ಮ ವಿಡಿಯೋನ ಕೊನೆ ತನಕ ನೋಡಿ. ನಮ್ಮ ಯೂಟ್ಯೂಬ್ ಚಾನಲ್ ನೇಮ್ ಹೇಳಿದರೆ ಮಾತ್ರ ನಿಮಗೆ ಡಿಸ್ಕೌಂಟ್ ಸಿಗುತ್ತೆ. ಇನ್ನಷ್ಟು ಗಾಡಿ ಬಗ್ಗೆ ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ನಮ್ಮ ಯೂಟ್ಯೂಬ್ ಚಾನಲ್ ಆದ ವೆಹಿಕಲ್ ಡೀಲರ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬಟನನ್ನು ಒತ್ತಿ. ಈ ಗಾಡಿಯ ಓನರ್ ಅಥವಾ ಡೀಲರ್ನ ನಂಬರ್ ಬೇಕಾದಲ್ಲಿ ಈ ವಿಡಿಯೋನ ಕೊನೆ ತನಕ ನೋಡಿ, ಯಾವುದೇ ಥರ ಸ್ಕಿಪ್ ಮಾಡಬೇಡಿ. ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಯಾಕೆಂದರೆ ನಿಮ್ಮ ಫ್ರೆಂಡ್ಸ್ ಅಥವಾ ನಿಮಗೆ ಗಾಡಿ ಬೇಕಾದಲ್ಲಿ ನಮ್ಮ ಚಾನಲಲ್ಲಿ ದೊರಕುತ್ತದೆ. ಅದಕ್ಕೋಸ್ಕರ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಇಟ್ಟುಕೊಳ್ಳಿ. ಈ ಗಾಡಿಯು ಮಾರಾಟವಾದರೆ, ಅಂದರೆ ವಿಡಿಯೋದಲ್ಲಿ ಮಾರಾಟವಾಗಿದೆ ಅಂತ ನಾನು ಡಿಸ್ಕ್ರಿಪ್ಷನಲ್ಲಿ ಬರೆಯುತ್ತೇನೆ ಮತ್ತು ಅವರ ಕಾಂಟ್ಯಾಕ್ಟ್ ನಂಬರ್ ಇರುವುದಿಲ್ಲ, ಮಾರಾಟವಾಗಿದ್ದರೆ ಮಾತ್ರ. ಯಾವುದೇ ಥರ ಅಡ್ವಾನ್ಸ್ ಪೇಮೆಂಟ್ ಮಾಡಬೇಡಿ. ಯಾಕೆಂದರೆ ಕಡೆಗೆ ನೀವೇ ತೆಗೆದುಕೊಳ್ಳುವುದು ಗಾಡಿಯನ್ನು. ನೀವೇ ಹೋಗಿ ಒಂದು ಸಲ ಚೆಕ್ ಮಾಡಿ, ಇಷ್ಟವಾದರೆ ಮಾತ್ರ ಅಡ್ವಾನ್ಸ್ ಪೇಮೆಂಟ್ ಮಾಡಿ ಬನ್ನಿ. ಇಲ್ಲದಿದ್ದರೆ ಯಾವುದೇ ಥರ ಫೋನ್ಪೇ, ಗೂಗಲ್ ಪೇ ಅಲ್ಲಿ ಅಡ್ವಾನ್ಸ್ ಪೇಮೆಂಟ್ ಮಾಡಬೇಡಿ. ಯಾಕೆಂದರೆ ನೀವು ಮೋಸ ಹೋಗ್ತೀರಾ, ನೀವೇ ಜವಾಬ್ದಾರಿ ಆಗ್ತೀರಾ. ಅದಕ್ಕೋಸ್ಕರ ಅಡ್ವಾನ್ಸ್ ಪೇಮೆಂಟ್ ಮಾಡಬೇಡಿ. ಈ ಗಾಡಿಯ ಓನರಿಗೆ ಕಾಲ್ ಮಾಡಿ ಕೇಳೋಣ ಬನ್ನಿ.
ಸರ್ ಹೇಳಿ.
ಸರ್, ಪಿಕಪ್ ಮಾರಾಟಕ್ಕಿದೆಯಾ?
ಹೌದು ಸರ್.
ಎಷ್ಟನೇ ಮಾಡೆಲ್ ಗಾಡಿ ಸರ್?
ಎರಡು ಸಾವಿರದ ಇಪ್ಪತ್ತ್ಮೂರು ಎಂಡು.
ಇಪ್ಪತ್ತ್ಮೂರು ಎಂಡಾ?
ಹ್ಞೂ.
ಗಾಡಿ ಕಂಡೀಷನ್ ಹೇಗಿದೆ ಸರ?
ಗುಡ್ ಕಂಡೀಷನ್ ಐತೆ ಸರ್ ಗಾಡಿ.
ಟೈಯರ್ ಹೇಗಿದೆ ಸರ್ ಗಾಡಿದು?
ಟೈರ್ ನಾಲ್ಕು ಹೊಸ್ದಿದಾವೆ, ಬ್ಯಾಟ್ರಿ ಹೊಸ್ದಿದೆ.
ಹಾಂ.
Fresh F C, fresh insurance ಮಾಡಿಸ್ಕೊಡ್ತೇವೆ.
ಹಾಂ.
ಹ್ಞೂ.
ಏನಾದ್ರು ಎಕ್ಸ್ಟ್ರಾ ಪಿಟ್ಟಿಂಗ್ ಇತ್ತಾ ಸರ್ ಕಾ ಗಾಡಿ ಮೇಲೆ?
ಮುಂದೆ ಬಂಪರ್ ಇದೆ.
ಹಾಂ.
ಹ್ಞೂ, ಬಾಡಿ ಎಲ್ಲ ಕಟ್ಸಿದ್ದೀವಿ ನೀಟಾಗಿ.
ಹಾಂ.
ಹ್ಞೂ.
ಸರ್, ನೀವು ಓನರಾ ಡೀಲರಾ?
Owner sir.
ಓನರಾ?
ಓನರು.
ಆರ್ ಸಿ ಕಾರ್ಡಲ್ಲಿ ನಿಮ್ಮ ಹೆಸ್ರು ಇದೆಯಾ, ಬೇರೆಯವ್ರ ಹೆಸ್ರು ಇದೆಯಾ?
ನಮ್ಮ ಹೆಸರೇ ಇರೋದು.
ಹಾಂ, ಓಕೆ ಸರ್. ಏನು ಟ್ರಾನ್ಸ್ಫರ್ ನೀವೇ ಮಾಡಿ ಕೊಡ್ತೀರಾ ಅಲ್ಲ ಅವರೇ ಬಂದು ಟ್ರಾನ್ಸ್ಫರ್ ಮಾಡಬೇಕಾ?
ಸರ್, ನಾವು ಸಿ ಸಿ ಎತ್ತಿ ಕೊಡ್ತೇವೆ.
ಹಾಂ.
ಅವರು ಅಲ್ಲಿ ಟಿ ಒ ಮಾಡಿಸ್ಕೋಬೇಕು.
ಓಕೆ ಸರ್, ಗಾಡಿ ಮೇಲೆ ಏನಾದ್ರು ಲೋನ್ ಇತ್ತಾ ಸರ್?
ಹಾಂ. ಲೋನ್ ಇದೆ ಸರ್, ಆರು ಲಕ್ಷ ಲೋನ್ ಇದೆ.
ಹಾಂ.
ನಾವು ಒಂದು ಫೈನಲ್ಲು ಎಂಟು ಎಂಟು ಲಕ್ಷ ಕೊಟ್ಟರೆ ಲೋನ್ ಕ್ಲಿಯರ್ ಮಾಡಿ ಕೊಡ್ತೀವಿ.
ಹಾಂ, ಓಕೆ ಸರ್.
ಅಥವಾ ಲೋನ್ ಅವ್ರು ಕಂಟಿನ್ಯೂ ಮಾಡ್ಕ್ಯಂತೀವಿ ಅಂದರೆ ನಮ್ಗೆ ಒಂದು ಎರಡು ಲಕ್ಷ ಕೊಟ್ಟರೆ ಲೋನ್ ಕಂಟಿನ್ಯೂ ಮಾಡಿಕೊಡ್ತೇವೆ.
Okay sir.
ಏನಾದ್ರು ಕೇಸ್ ಇತ್ತಾ ಗಾಡಿ ಮೇಲೆ?
ಇಲ್ಲ ಇಲ್ಲ ಸರ್, ಯಾವುದೂ ಇಲ್ಲ.
ಏನು ಕೇಸ್ ಇಲ್ಲ?
ಇಲ್ಲ ಇಲ್ಲ ಸರ್.
ಹಾಂ, ಓಕೆ. ಗಾಡಿ ಕಂಡೀಷನ್ ಗುಡ್ ಕಂಡೀಷನಲ್ಲಿದೆ?
ಹಾಂ, ಗುಡ್ ಕಂಡೀಷನ್ ಐತೆ ಸರ್ ಗಾಡಿ.
ಹಾಂ, ಓಕೆ. ಏನಾದ್ರು ಸ್ಕ್ರ್ಯಾಚ್ ಇತ್ತಾ ಸರ್?
ಸರ್, ಎಲ್ಲಿ ಒಂದು ಸ್ಕ್ರ್ಯಾಚ್ ಇಲ್ಲ, ಏನಿಲ್ಲ.
ಹಾಂ.
ಶೋರೂಮಿಂದ ಏನು ಗಾಡಿ ಬಂದಿತ್ತು ಹಂಗೆ ಇದೆ ಇವತ್ತಿಗೂ ಗಾಡಿ ಅದು.
Okay sir.
ಹಾಂ.
ಮಾಡೆಲ್ ಎಷ್ಟು ಅಂದ್ರಿ ಸರ್, ಇಪ್ಪತ್ತ್ಮೂರಾ?
ಹಾಂ, ಇಪ್ಪತ್ತ್ಮೂರು ಎಂಡ್.
ಓಕೆ ಸರ್, ಅಮೌಂಟ್ ಎಷ್ಟು ಅಂದ್ರಿ ಈಗ ಲೋನು?
ಅದು ಕ್ಯಾಶ್ ಕೊಡ್ತೀವಿ ಅಂದರೆ ಎಂಟು ಲಕ್ಷ ಫೈನಲ್ಲು.
ನಮ್ಮ ಕಡೆಯಿಂದ ಬಂದರೆ ಏನಾದ್ರು ಡಿಸ್ಕೌಂಟ್ ಮಾಡ್ತೀರಾ ಯೂಟ್ಯೂಬ್ ಚಾನಲ್?
ಸರ್, ಇಲ್ಲ, ಅದು ಆಲ್ರೆಡಿ ಡಿಸ್ಕೌಂಟ್ ಮಾಡಿ ಇಟ್ಟಿದ್ದೀವಿ ನಾವು ಅದನ್ನು ಪ್ರೈಸು.
ಹಾಂ, ಒಂಚೂರು ಡಿಸ್ಕೌಂಟ್ ಮಾಡೋಕ್ಕಾಗಲ್ವಾ?
ಇಲ್ಲ ಸರ್, ಇಲ್ಲ, ಅದು ಫೈನಲ್ಲೇ ಡಿಸ್ಕೌಂಟ್ ಮಾಡಿ ಇಟ್ಟಿದ್ದೀವಿ ಎಂಟಕ್ಕೆ ಅಂತ. ಅಥವಾ ಅವ್ರು ಲೋನ್ ಕಂಟಿನ್ಯೂ ಮಾಡ್ಕ್ಯಂತೀವಿ ಅಂದ್ರೂ ಒಂದು ಎರಡು ಲಕ್ಷ ನಮಗೆ ಕೊಟ್ಟರೆ ಲೋನ್ ಕಂಟಿನ್ಯೂ ಮಾಡಿಸ್ಕೊಡ್ತೀವಿ.
ಹಾಂ. ಓಕೆ, ಅದರಲ್ಲಿ ಚೂರು ಡಿಸ್ಕೌಂಟ್ ಮಾಡ್ತೀರಾ?
ಹ್ಞೂ.
ಓಕೆ ಸರ್, ಅಪ್ಲೋಡ್ ಮಾಡ್ತೀನಿ ಯೂಟ್ಯೂಬ್ ಚಾನಲ್ಗೆ.
ಓಕೆ ಸರ್, thank you, ಮಾಡಿ.
ಹಾಂ, ಯಾರಾದ್ರು ಕಸ್ಟಮರ್ ಫೋನ್ ಮಾಡಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ನೇಮ್ ಹೇಳಿದ್ರೆ ಮಾತ್ರ ಡಿಸ್ಕೌಂಟ್ ಮಾಡಿ ಸ್ವಲ್ಪ.
Okay okay sir, okay.
Okay okay sir. ನಿಮ್ಮ ಗಾಡಿಯ ಪ್ರಮೋಷನ್ ಮಾಡಬೇಕಾದರೆ ನನ್ನ ನಂಬರಾದ seven four zero six nine two five five six ಫೈವ್ಗೆ ಕರೆ ಮಾಡಿ ಅಥವಾ ಮೆಸೇಜ್ ಮಾಡಿ. ಈ ನಂಬರು ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರುತ್ತೇನೆ ಪ್ರಮೋಷನ್ ಅಂತ. ಇಲ್ಲದಿದ್ದರೆ ನನ್ನ ಚಾನಲ್ನ ಡಿಸ್ಕ್ರಿಪ್ಷನಲ್ಲಿ ಇದೆ ನನ್ನ ನಂಬರ್. ವಾಟ್ಸಪ್ಪಿಗೆ ಮೆಸೇಜ್ ಅಥವಾ ಕರೆ ಮಾಡಿ. ಪ್ರಮೋಷನ್ ಮಾಡಬೇಕಾದರೆ ನಿಮ್ಮ ಗಾಡಿಯ ಎಲ್ಲ ಆ್ಯಂಗಲ್ನ ಫೋಟೋ ಅಥವಾ ಫೋಟೋ ಬೇಕು ಮತ್ತು ವಿಡಿಯೋ ಬೇಕು. ಒಂದು ಯೂಟ್ಯೂಬ್ ಥರ ವಿಡಿಯೋ ಮತ್ತು ರೀಲ್ಸ್ ಥರ ವಿಡಿಯೋ ನನಗೆ ಸೆಂಡ್ ಮಾಡಿ ಮತ್ತು ಡಾಕ್ಯುಮೆಂಟ್ ಆರ್ ಸಿ ಕಾರ್ಡನ್ನು ಸೆಂಡ್ ಮಾಡಿ. ಆವಾಗ ನಾನು ಯೂಟ್ಯೂಬ್ನಲ್ಲಿ ಅಪ್ಲೋಡ್ ಮಾಡ್ತೀನಿ. ನಿಮಗೆ ಅವರು ಕರೆ ಮಾಡುತ್ತಾರೆ, ನೀ ನಿಮ್ಮ ನಿಮ್ಮ ಗಾಡಿಯನ್ನು ಸೇಲ್ ಮಾಡಬಹುದು. ಇನ್ನಷ್ಟು ಮಾಹಿತಿಗಾಗಿ ನನ್ನ ಯೂಟ್ಯೂಬ್ ಚಾನಲಾದ ವೆಹಿಕಲ್ ಡೀಲರ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬಟನನ್ನು ಒತ್ತಿ ಮತ್ತು ಸಪೋರ್ಟ್ ಮಾಡಿ ಫ್ರೆಂಡ್ಸ್.